ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಾವು ಈ ಶ್ಲೋಕ ಹೇಳೋದ್ರಿಂದ ಆ ಶ್ಲೋಕದಲ್ಲಿ ಎಷ್ಟು ಶಕ್ತಿ ಇದೆ, ಎಷ್ಟು ಪವರ್ಫುಲ್, ಎಷ್ಟು ಪಾಸಿಟಿವ್ ಅನ್ನೋದು ಶ್ಲೋಕನ ನಾವು ಪ್ರತಿನಿತ್ಯ ನಾವು ಪೂಜೆ ಮಾಡುವಾಗ, ನಾವೆಲ್ಲಾದರೂ ಹೊರಗಡೆ ಹೋಗುವಾಗ ನಾವು ಪಠಿಸ್ತಾ ಬಂದರೆ, ಪ್ರತಿನಿತ್ಯ ನಾವು ಫ್ರೀ ಇದ್ದಾಗೆಲ್ಲ ನಾವು ಹೋಗಬೇಕಾದ್ರೆ, ಗಾಡೀಲಿ ಹೋಗಬೇಕಾದ್ರೆ, ಬಸ್ಸಲ್ಲಿ ಹೋಗಬೇಕಾದ್ರೆ, ಮನೇಲಿ ಇರುವಾಗ ನಾವು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿಮ್ಮಲ್ಲಿ ನೀವು ಚೇಂಜಸ್ ಮಾಡ್ಕೋಬೋದು, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ಮತ್ತು ನಿಮ್ಮಲ್ಲಿರುವಂಥ ಕೋಪ ಏನೇ ಇರಲಿ, ನೆಗೆಟಿವ್ ಅನ್ನೋದೆಲ್ಲ ಹೋಗಿ ನೀವು ಪಾಸಿಟಿವ್ ಆಗಿರ್ತೀರ. ಮತ್ತು ಇನ್ನೊಂದು ಹೇಳಬೇಕು ಅಂದರೆ, ಇತ್ತೀಚಿನ ದಿನಗಳಲ್ಲಿ ಮಕ್ಳ ಕೈಲಿ ಫೋನ್ಗಳು ಜಾಸ್ತಿ ಇರುತ್ತೆ. ನೀವು ಕೂತ್ಕೊಂಡು ದೇವ್ರ ಬಗ್ಗೆ ಮಕ್ಳಿಗೆ ಸ್ವಲ್ಪ ಹೇಳ್ಕೊಟ್ರೆ, ನೀವು ಜೊತೇಲಿ ಕೂತ್ಕೊಂಡ್ರೆ ನಿಮ್ಮ ಮಕ್ಕಳು ಕೂಡ ಸ್ವಲ್ಪ ಚೇಂಜಸ್ ಆಗ್ತಾರೆ. ರಾಯರ ಶ್ಲೋಕನ ನೀವು ಹೇಳ್ಕೊಡ್ತಾ ಬನ್ನಿ, ನಿಮ್ಮ ಮಕ್ಕಳು ಫೋನು ಕೂಡ ಮುಟ್ಟಲ್ಲ, ಅಷ್ಟು ಚೇಂಜಸ್ ಆಗ್ತಾರೆ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಹಾಗಾಗಿ ನಾವು ನಮ್ಮ ಮಕ್ಕಳು ಜವಾಬ್ದಾರಿನ ತಗೋಬೇಕು. ಯಾರೆಲ್ಲ ಮೊಬೈಲ್ ಫೋನ್ಗಳನ್ನ ಮಕ್ಳಿಗೆ ಕೊಡ್ತಿದ್ದೀರಾ, ನಿಮ್ಮ ಕೆಲಸದ ಒತ್ತಡದಿಂದ ಮುಂದೊಂದು ದಿನ ನೀವೇ ಮಕ್ಕಳ ಪರಿಸ್ಥಿತಿನ ನಿಮ್ಮ ಕಣ್ಮುಂದೆ ನೀವೇ ನೋಡಬೇಕಾಗುತ್ತೆ. ಯಾಕೆಂದರೆ ಮೊಬೈಲ್ ಇಲ್ಲದೆ ಬದುಕಿಲ್ಲ ಅಂತ ತುಂಬ ಮಕ್ಕಳುಗಳು ಅಡಿಕ್ಟ್ ಆಗಿದ್ದಾರೆ.